ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೇಲೆ ಹಾಕೊಂಡಿರೋ ಹಸಿರು ಶಾಲು ನಮ್ಗೆ ಯಾವ ಜವಾಬ್ದಾರಿನ ಹೊರಿಸಿದೆ, ನಾವು ಮಾಡಬೇಕಾಗಿರೋ ಕೆಲಸಗಳೇನು, ಸಂಘಟನಾತ್ಮಕವಾಗಿ ನಾವು ನಮಗೆ ಬಂದಿರುವಂತಹ ಗಂಡಾಂತರಗಳನ್ನು ಎದುರಿಸೋದು ಹೇಗೆ, ಇದ್ರ ಮೇಲೆ ನಾನು ಹೆಚ್ಚು ಗಮನ ವಹಿಸಬೇಕು ಅಂತ ಅನಿಸುತ್ತೆ. ಒಟ್ಟಾರೆ ಕರ್ನಾಟಕದ ಭೂಪಟವನ್ನು ತೆಗೆದು ನೋಡಿದ್ರೆ ಎಲ್ಲೆಲ್ಲಿ ಡ್ಯಾಮ್ಗಳನ್ನು ಕಟ್ಟಿದ್ದಾರೆ, ನೀರಾವರಿ ಇದೆ. ನೀರಾವರಿ ಪ್ರದೇಶದಲ್ಲಿ ಬೆಳೀತಿರುವಂಥದ್ದು ಎರಡು ಮುಖ್ಯ ಬೆಳೆಗಳು, ಭತ್ತ ಮತ್ತು ಕಬ್ಬು. ಇನ್ನು ಒಣಭೂಮಿ ಬೇಸಾಯ. ಒಣಭೂಮಿ ಬೇಸಾಯದಲ್ಲಿ ಬಹಳ ಮಿಶ್ರ ಬೆಳೆಯನ್ನು ಬೆಳೀತಿದ್ದಂಥ ಕಾಲ ಇತ್ತು. ಅಕಡಿ ಸಾಲಿನಲ್ಲಿ ಬೆಳೀತಿದ್ದಂಥ ಕಾಲ ಇತ್ತು. ಮನೆ ಮಟ್ಟಕ್ಕೆ ಬೇಕಾಗಿರುವಂಥ ಎಲ್ಲವನ್ನು ಬೆಳ್ಕೊಳ್ಳೋ ಅಂಥ ಕಾಲ ಇತ್ತು. ಆದರೆ ಕೃಷಿ ಬೆಲೆ ಆಯೋಗದ ಡಾಕ್ಟರ್ ಪ್ರಕಾಶ್ ಕಮ್ಮರಡಿ ಅಂತ ಏನು ಬೆಲೆ ಆಯೋಗದ ಅಧ್ಯಕ್ಷರಾಗಿದ್ದರು, ಅವ್ರದ್ದೊಂದು ರಿಪೋರ್ಟ್ ಇದೆ. ಆ ರಿಪೋರ್ಟ್ ಹೇಳುತ್ತೆ, ಕರ್ನಾಟಕದ ಒಣಭೂಮಿ ಬೇಸಾಯ ಸಂಪೂರ್ಣ ಎರಡು ಬೆಳೆಗಳಿಂದ ಕೂಡಿದೆ ಇವತ್ತು. ಯಾವುದು ಅಂತಂದರೆ ಒಂದು ಮೆಕ್ಕೆಜೋಳ, ಇನ್ನೊಂದು ಬೀಟಿ ಹತ್ತಿ. ಈ ನಾಲ್ಕು ಪ್ರಮುಖ ಬೆಳೆಗಳು ಅಂತ ನಾವು ನೋಡಿದ್ರು ಕರ್ನಾಟಕದಲ್ಲಿ, ಅದ್ರ ಜೊತೆಗೆ ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಎಲ್ಲವೂ ಇರ್ಬೋದು. ಭತ್ತ ಒಂದು ಬಿಟ್ಟರೆ ಕಬ್ಬಿರ್ಬೋದು, ಹತ್ತಿ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಇವೆಲ್ಲವೂ ಕೂಡ ಕಾರ್ಖಾನೆಗಳ ಕಚ್ಚಾ ವಸ್ತು. ಕಾರ್ಖಾನೆಗಳಿಗೆ ನಾವು ಕಚ್ಚಾ ವಸ್ತುವನ್ನು ಬೆಳ್ಕೊಡುವಂತಹ ಕಾರ್ಮಿಕರಾಗಿದ್ದೀವಿ ಹೊರತು ನಾವು ರೈತರಾಗಿ ಉಳಿದಿಲ್ಲ. ಮೊದಲನೇದು ರೈತರು ಅಥವಾ ಅನ್ನದಾತರು ಅಂದರೆ ನಾವು ಈ ಥರ ಇದ್ದಿದ್ದ ಕೈ, ನಾವು ಕೊಡೋ ಕೈ ಇದ್ವಿ. ಆದರೆ ಹಸಿರು ಕ್ರಾಂತಿ ಬಂದ ನಂತರ ಏನೇನು ಬದಲಾವಣೆಗಳಾದವು, ನಾವೆಲ್ಲ ಬೇಡ ಕೈಗಳಾಗಿದ್ದೀವಿ. ಇವತ್ತು ನಮಗೆ ಆ ಸಾಲ ಬೇಕು, ನಮಗೆ ಏನು ಬಡ್ಡಿರಹಿತ ಸಾಲ ಕೊಡಿ, ಸಾಲ ಕೊಟ್ಟ ಮೇಲೆ ಸಾಲ ಕಟ್ಟಕ್ಕೆ ನಮ್ಗೆ ಶಕ್ತಿ ಇಲ್ಲ, ಸಾಲ ಮನ್ನಾ ಮಾಡಿ, ಸಬ್ಸಿಡಿಗಳು ಕೊಡಿ. ಅಷ್ಟೇ ಅಲ್ಲ, ನಮಗೆ ಬೆಳೆಯೋಕ್ಕೆ ಏನೇನು ಬೇಕಲ್ಲ, ಬೀಜ ಬೇಕು, ಗೊಬ್ಬರ ಬೇಕು, ಇವೆಲ್ಲ ಬೇಕಲ್ಲ, ಎಲ್ಲವನ್ನು ತಗೊಳ್ಳೋಕೆ ನಾವು ರೈತ ಸಂಪರ್ಕ ಕೇಂದ್ರಗಳ ಮುಂದೆ ಲೈನ್ ಕಟ್ತಿದ್ದೀವಿ. ನಮ್ಮಲ್ಲಿ ರಾಗಿ ಕೂಡ ಮನೆಯಲ್ಲಿಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಈಗ ಉದಾಹರಣೆಗೆ ಟೊಮೆಟೊನ ತುಂಬ ದಿನ, ಈಗ ಒಂದ್ಸಲಿ ಬೆಳೆದ್ಬಿಟ್ರೆ ತುಂಬ ದಿನ ಒಂದು 6 ತಿಂಗಳು ಕೆಡದೆ ಇದ್ದಂಗೆ ಇಡಬೇಕು ಟೊಮೆಟೊನ. ಹೆಂಗಿಡಬೇಕು? ಟೊಮೆಟೊಗೆ ಮೀನು ಅಥವಾ ಹಂದಿಯ ಜೀನನ್ನು ಬೆರೆಸೋದು.
ಆವಾಗ ಟೊಮೆಟೊ ತುಂಬ ದೀರ್ಘಕಾಲಿಕವಾಗಿ ನೀವು ಫ್ರಿಜ್ಜಲ್ಲಿ ಇಡದೇ ಇದ್ರೂ ಅದು ಕೆಡೋದಿಲ್ಲ, ಅದಕ್ಕೆ ಕೋಲ್ಡ್ ಸ್ಟೋರೇಜ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಈ ಥರದ್ದನ್ನು ಸಂಶೋಧನೆಗಳು ಅಂತ ಮಾಡ್ತಿದ್ದಾರೆ. ಈಗ BT ಹತ್ತಿಗೂ ಕೇಳಿದ್ದೀರಾ ಅಲ್ವಾ? BT cotton. BT ಅಂತಂದ್ರೇನು? ಬ್ಯಾಸಿಲಸ್ ತುರಿಂಜಿಯನ್ಸಿಸ್ ಅನ್ನುವಂಥ ಒಂದು ಬ್ಯಾಕ್ಟೀರಿಯಾ. ಆ ಬ್ಯಾಕ್ಟೀರಿಯಾ ಎಲ್ಲಿರುತ್ತೆ? ಮಣ್ಣಲ್ಲಿರುತ್ತೆ. ಮಣ್ಣಲ್ಲಿರೋ ಬ್ಯಾಕ್ಟೀರಿಯಾನ ಹತ್ತಿ ಬೀಜಕ್ಕೆ ಬೆರೆಸ್ತಾರೆ. ಆ ಬೆರೆಸಿದಂಥ ಕಂಪನಿಗಳು ಏನು ಹೇಳಿದ್ರು ಶುರುವಲ್ಲಿ 2000, 2001, 2002ನೇ ಇಸ್ವಿಲಿ, ಈ ರೀತಿಯ ತಳಿಗಳನ್ನು ನೀವು ಬಳಸಿದ್ರೆ ನೀವು ಕ್ರಿಮಿನಾಶಕ ಹೊಡೆಯೋ ಹಾಗಿಲ್ಲ, ನೀವು ಕಳೆನಾಶಕ ಹೊಡೆಯೋ ಹಾಗಿಲ್ಲ, ನಿಮಗೆ ದುಡ್ಡು ಉಳಿಯತ್ತೆ, ಯಾಕೆಂದರೆ ನಾವು ಬೀಜಕ್ಕೇ ಬೆರೆಸ್ಬಿಟ್ಟಿದ್ದೀವಿ ಅನ್ನುವಂಥ ಸುಳ್ಳುಗಳನ್ನು ಹೇಳಿದ್ರು. ಆಗ ರೈತ ಸಂಘ ಎಲ್ಲೆಲ್ಲಿ ಅವರು ಹತ್ತಿಯನ್ನು, BT ಹತ್ತಿಯನ್ನು ಹಾಕಿದ್ರು ಅಲ್ಲೆಲ್ಲ ಹೋಗಿ ರಾಯಚೂರು, ಕೊಪ್ಪಳ, ಶಿವಮೊಗ್ಗ, ಬೆಳಗಾವಿ ಅಲ್ಲೆಲ್ಲವೂ ಕೂಡ ನಾವು ಕಿತ್ತು ಅದನ್ನು ಸುಡುವಂಥ ಕಾರ್ಯಕ್ರಮ ಮಾಡಿದ್ವಿ ರೈತ ಸಂಘದಿಂದ. ಆವತ್ತು ಏನು ರೈತ ಸಂಘ ಹೇಳಿತ್ತು, BT ಹತ್ತಿಯಿಂದ ಯಾವ್ಯಾವ ಅಡ್ಡ ಪರಿಣಾಮಗಳಾಗ್ತವೆ, BT ತಂತ್ರಜ್ಞಾನವೇ ಸಂಪೂರ್ಣ ಸಂಶೋಧನೆ ಆಗದಿರುವಂಥ ತಂತ್ರಜ್ಞಾನ, ಹಾಗಾಗಿ ಅದನ್ನು ರೈತರ ಹೊಲಗಳಿಗೆ ಬಿಡಬಾರ್ದು ಅನ್ನುವಂಥ ಏನು ವಿಚಾರಗಳನ್ನು ಹೇಳಿತ್ತು, ಅದು ಕ್ರಮೇಣ ಎಲ್ಲವೂ ಸತ್ಯ ಆಗ್ತಾ ಬಂತು. BT ಹತ್ತಿಯ ಗಿಡ ಏನು ಹತ್ತಿಯನ್ನು ಬಿಡ್ಸಕ್ಕೆ ಹೋಗ್ತಿದ್ದಂಥ ಮಹಿಳೆಯರಿಗೆ, ಮಹಿಳಾ ಕಾರ್ಮಿಕರಿಗೆ ಚರ್ಮದ ರೋಗಗಳು ಬರಕ್ಕೆ ಶುರುವಾದವು. BT ಹತ್ತಿ ಎಲೆಗಳನ್ನು ತಿಂದಂಥ ಮೇಕೆಗಳು ಸತ್ತೋದ್ವು. ಈ ರೀತಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಬರಕ್ಕೆ ಶುರು ಆದವು ವರದಿಗಳು. ಜೊತೆ ಜೊತೆಗೆ ಆ ಕಂಪನಿಗಳು ಏನು ಸುಳ್ಳು ಹೇಳಿ ಕೊಟ್ಟಿತ್ತಲ್ಲ, BT ಹತ್ತಿ ನೀವು ಬೆಳೆದ್ರೆ ನಿಮಗೆ ನೀವು ಏನು ಕೀಟನಾಶಕವೆಲ್ಲ ಬಳಸೋ ಹಾಗಿಲ್ಲ ಅಂತ, ಅವರು ಪ್ಯಾಕೇಜ್ ಕೊಡೋಕ್ಕೆ ಶುರು ಮಾಡಿದ್ರು. ನೀವು BT ಹತ್ತಿ ನಮ್ಮ ಕಂಪನಿ ತಗೊಂಡ್ರೆ ಅದ್ರ ಜೊತೆಗೆ ನೀವು ಈ ಕ್ರಿಮಿನಾಶಕನೂ ತಗೋಬೇಕು, ಜೊತೆ ಜೊತೆಗೆ ಪ್ಯಾಕೇಜ್. ಈಗ ಕಳೆದ 4-5 ವರ್ಷಗಳ ಹಿಂದೆ BT ಹತ್ತಿ ಯಾವ ರೀತಿ ಫೇಲ್ ಆಯಿತು ಅಂತಂದರೆ, ರಾಯಚೂರು, ಕೊಪ್ಪಳ, ಗುಲ್ಬರ್ಗಾದಲ್ಲಿ ರೈತರು ನಮಗಿದ್ರ ಸಹವಾಸನೇ ಬೇಡ, ನಾವು ತೊಗರಿ ಬೆಳ್ಕೋತೀವಿ ಅಂತ ಹೋದ್ರು. ಹೀಗೆ ಕಂಪನಿಗಳು ಹೇಗೆ ರೈತರಿಗೇನೂ ಗೊತ್ತಿಲ್ಲ, ಅವ್ರಿಗೆ ಅವ್ರು ಹೇಳೋದೆಲ್ಲ ಕೇಳ್ತಾರೆ, ಎಲ್ಲವನ್ನೂ ನಂಬ್ತಾರೆ ಅನ್ನೋದನ್ನು ಬಂಡವಾಳ ಮಾಡಿಕೊಂಡು ಮಾರುಕಟ್ಟೆಯನ್ನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ರೈತರನ್ನ ಗ್ರಾಹಕರನ್ನಾಗಿ ಮಾಡಿದ್ರು. ರೈತರನ್ನ, ಉತ್ಪಾದಕರನ್ನ ಎಲ್ಲ ಒಳಸುರಿಗಳ ಗ್ರಾಹಕರು.
ಬೀಜ ಉಳಿಸ್ತಿದ್ವಿ ನಾವು, ಬೀಜ ಉಳಿಸ್ತಿಲ್ಲ ಇವತ್ತು. ಎಲ್ಲ ಬೀಜವನ್ನು ಕೊಂಡು ತರ್ತಿದ್ದೀವಿ, ಗೊಬ್ಬರವನ್ನು ಕೊಂಡು ತರ್ತಿದ್ದೀವಿ, ರಾಸಾಯನಿಕ ಗೊಬ್ಬರ. ಯಾಕಂದ್ರೆ ಹೇಳ್ಬಿಟ್ಟಿದಾರಲ್ಲ, ದನದ ಗೊಬ್ಬರ ಹಾಕಿದ್ರೆ ಬರೋದಿಲ್ಲ ಅಂತ. ದನದ ಗೊಬ್ಬರ ಹಾಕಿದ್ರೆ ನಮಗೇನು ಸಿಕ್ಕೋದಿಲ್ಲ ಅಂತ ಹೇಳ್ಬಿಟ್ಟಿದಾರಲ್ಲ. ಅಯ್ಯೋ, ಅವರು ವಿಜ್ಞಾನಿಗಳು ಹೇಳ್ಬಿಟ್ಟಿದ್ದಾರೆ, ನಾವು ಅವ್ರ ಮಾತು ಕೇಳಬೇಕೀಗ. ಬೆಳಿತೀವಿ, ಏನೇನೋ ಬೆಳಿತೀವಿ, ಅದು ದುಡ್ಡು ಬರುತ್ತೆ, ಇದು ದುಡ್ಡು ಬರುತ್ತೆ ಅಂತ ಬೆಳಿತೀವಿ, ಮಾರ್ಕೆಟಿಗೆ ತೊಗೊಂಡು ಹೋಗ್ತೀವಿ. ಏನು ಮಾರ್ಕೆಟೆ ಅಂದರೆ APMCಗೆ ತೊಗೊಂಡು ಹೋಗ್ತೀವಿ. ಕಷ್ಟಪಟ್ಟು ಬೆಳೆದಿರೋ ಬೆಳೆಗೆ ಅವನು ಹರಾಜಲ್ಲಿ ಕೂಗ್ತಾನೆ ದಲ್ಲಾಳಿ. ಅಲ್ಲಿ ನಮಗೆ ವಿಧಿ ಇಲ್ಲದೆ, ಬೇರೆ ಯಾವುದು ಮಾರ್ಗ ಇಲ್ಲದೆ ಅವ್ನು ಕೊಟ್ಟಷ್ಟನ್ನು ಇಸ್ಕೊಂಡು ಬರ್ತೀವಿ. ಇದರ ಅರ್ಥ ಏನು? ನಾವು ಎಲ್ಲವನ್ನು ಕಳ್ಕೊಂಡಿದ್ದೀವಿ ಅಂತ ತಾನೇ ಅರ್ಥ. ಬೀಜದಿಂದ ಹಿಡಿದು ಮಾರ್ಕೆಟ್ ತನಕ ಎಲ್ಲವನ್ನು ಕಳ್ಕೊಂಡಿದ್ದೀವಿ ತಾನೇ. ಏನಿದೆ ಕೈಯಲ್ಲಿ ನಮಗೆ? ನಮ್ಮ ಪಿತ್ರಾರ್ಜಿತರು ಉಳಿಸ್ಕೊಟ್ಟಂಥ ಭೂಮಿ ಇದೆ ಅಷ್ಟೆ. ಆ ಭೂಮಿ ಬಿಟ್ಟರೆ ಬೇರೆ ಏನಿದೆ? ಒಂದಷ್ಟು ಸಾಲ ತಲೆ ಮೇಲೆ.